ಹಾಯ್ ಎವ್ರಿವನ್, ನಾನಿವತ್ತು ಅಮೆಝಾನ್ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮೊದಲನೇ ಸಲ ನಾನು ವಿಡಿಯೋಗೋಸ್ಕರ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿರೋದು. ಎರಡು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ. ಸುಮ್ಮನೆ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ತೊಗೊಂಡಿದ್ದೀನಿ, ಏನಕ್ಕೆ ಯೂಸ್ ಆಗುತ್ತೆ ಅಂತ ನೋಡೋಣ ಬನ್ನಿ, ಏನಿದೆ ಅಂತ. ಮೊದಲಿಗೆ ಸಣ್ಣ ಬಾಕ್ಸ್ನ ಓಪನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ವೈರ್ಲೆಸ್ ಮೈಕ್ ಇದೆ. ಇದು ಲಾವ್ ರೈಡರ್ ಕಂಪ್ನಿದು. ಏನಿದೆ ಒಳಗಡೆ ನೋಡೋಣ, ಏನೇನು ಕೊಟ್ಟಿದ್ದಾರೆ, ಮೈಕ್ ಎಷ್ಟಿದೆ ಅಂತ ಒಮ್ಮೆ ಓಪನ್ ಮಾಡಿ ನೋಡುವ. ಮೊದಲಿಗೆ ಒಂದು ವಾರಂಟಿ ಕಾರ್ಡನ್ನ ಕೊಟ್ಟಿದ್ದಾರೆ. ಇದು ಒನ್ ಇಯರ್ ವಾರಂಟಿ ಇದೆ ಕಾರ್ಡಲ್ಲಿ. ಇದು ಸ್ಕ್ಯಾನ್ ಮಾಡಿದ್ರೆ ಒನ್ ಇಯರ್ ತನಕ ವಾರಂಟಿ ಇರುತ್ತೆ, ರಿಟರ್ನ್ ಮಾಡ್ಬೋದು ಏನಾದರೂ ಪ್ರಾಬ್ಲಮ್ ಆದರೆ. ಹಾಗೆ ಒಂದು ಬುಕ್ಲೆಟ್ ಇದೆ, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಅದರಲ್ಲಿ ಕೊಟ್ಟಿದ್ದಾರೆ. ಅದು ಅದು ಬಿಟ್ಟರೆ ಅದ್ರ ಜೊತೆಗೆ ಒಂದು ಸಣ್ಣ ಬಾಕ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ ಬಾಕ್ಸ್ ಒಳಗಡೆ ಎರಡು ಮೈಕ್ ಇದೆ, ಚಿಕ್ಕ ಚಿಕ್ಕದು. ಅದಕ್ಕೆ ಕ್ಲಿಪ್ ಕೂಡ ಇದೆ ಬ್ಯಾಕ್ ಸೈಡಲ್ಲಿ, ಬಟ್ಟೆಗೆ ಹಾಕ್ಕೊಳ್ಳಿಕ್ಕೆ ಅಥವಾ ಕೈಯಲ್ಲಿ ಇಟ್ಕೊಂಡು ಕೂಡ ಮಾತಾಡ್ಬೋದು. ಚೆನ್ನಾಗಿದೆ ಪುಟ್ಟದಾಗಿ. ಹಾಗೆ ಇದಕ್ಕೆ ಒಂದು ಕನೆಕ್ಟರ್ ಇದೆ. ಇದನ್ನು ಕನೆಕ್ಟ್ ಮಾಡಿ ಫೋನಿಗೆ ಡಿವೈಸ್ ಆನ್ ಮಾಡಿದ್ರೆ ವಾಯ್ಸ್ ಮ ಕೊಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅಥವಾ ಸೌಂಡ್ ಬರಲ್ಲ. ಹಾಗಾಗಿ ಈ ಕನೆಕ್ಟರ್ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಚಾರ್ಜರ್ ಪಿನ್ನ ಕೊಟ್ಟಿದ್ದಾರೆ. ಇದನ್ನು ಯಾವುದೇ ಮೊಬೈಲ್ ಚಾರ್ಜರ್ಗೆ ಕನೆಕ್ಟ್ ಮಾಡಿಕೊಂಡು ಚಾರ್ಜ್ ಮಾಡ್ಕೊಳ್ಬೋದು. ಎರಡು ವೈರ್ಲೆಸ್ ಮೈಕು ಜೊತೆಗೆ ಒಂದು ಕನೆಕ್ಟರ್ಗೂ ಒಂದೇ ಚಾರ್ಜರ್ ಪಿನ್ ಇದೆ. ಮೂರಕ್ಕೂ ಕೂಡ ಒಂದನ್ನೇ ಯೂಸ್ ಮಾಡ್ಕೊಳ್ಳೋದು. ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು, ಯಾವ ರೀತಿ ಚಾರ್ಜ್ ಮಾಡ್ಕೊಳ್ಬೇಕು, ಹಾಗೆ ಮೊಬೈಲ್ನಲ್ಲಿ ಇದನ್ನು ಕನೆಕ್ಟ್ ಮಾಡಿದಾಗ ಯಾವ ಡಿವೈಸ್ನ ಆನ್ ಮಾಡ್ಕೊಳ್ಬೇಕು, ಯಾವ ಸೆಟ್ಟಿಂಗಲ್ಲಿ ಹೋಗಬೇಕು, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೇ ವಿಡಿಯೋದಲ್ಲಿ ಮಾಡಿದ್ರೆ ಲಾಂಗ್ ಆಗುತ್ತೆ, ನೋಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತ ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಕ್ಲಾರಿಟಿ ಏನಿಲ್ಲ, ಲೈಟಾಗಿ ಮ್ಯೂಸಿಕ್ ಅಥವಾ ಸೌಂಡ್ ಕೇಳುತ್ತೆ. ನಾವು ವಾಯ್ಸ್ ಮಾತ್ರ ಕ್ಲಿಯರಾಗಿ ಕೇಳುತ್ತೆ. ಹೊರಗಡೆ ಮ್ಯೂ ಅದೇ ಹೊರಗಡೆ ವ್ಲಾಗ್ ಅಥವಾ ಇಂಟರ್ವ್ಯೂ ಮಾಡೋರಿಗೆ ಕ್ಲಿಯರಾಗಿ ವಾಯ್ಸ್ ಕೇಳುತ್ತೆ, ಹಾಗಾಗಿ ಯೂಸ್ ಮಾಡ್ಬೋದು. ಇದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ, ಒಂದು ಮೂರು ಸಾವಿರ ನಾಲ್ಕು ಸಾವಿರ ಆ ಥರ. ಓಕೆ, ತೊಂದರೆ ಇಲ್ಲ. ಲೈಟಾಗಿ ಬ್ಯಾಕ್ಗ್ರೌಂಡ್ ಸೌಂಡು ಅಥವಾ ಮ್ಯೂಸಿಕ್ ಕೇಳಿದ್ರೂ ಪರವಾಗಿಲ್ಲ, ವಾಯ್ಸ್ ಕ್ಲಾರಿಟಿ ಇದ್ದರೆ ಸಾಕು ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವರ್ತ್ ಅನಿಸುತ್ತೆ, ತುಂಬ ಏನು ಲಾಸ್ ಏನಾಗಲ್ಲ. ಬಟ್ ಅಷ್ಟು ತುಂಬ ಕ್ಲಿಯರ್ ಬೇಕು, ಲೆಸ್ ಆಗಿರಬೇಕು ಫುಲ್ಲು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ಸೌಂಡ್ ಕೇಳಲೇಬಾರ್ದು ಅನ್ನೋದಾದರೆ ಆಗಲ್ಲ. ಹಾಗೆ ಮೊಬೈಲಲ್ಲಿ ವಾಯ್ಸ್ ಕೊಡೋವಂಥವ್ರಿಗೆ ಇದೇನು ಯೂಸ್ ಆಗಲ್ಲ. ಔಟ್ಸೈಡ್ ವ್ಲಾಗ್ ಅಥವಾ ಇಂಟರ್ವ್ಯೂ ಮಾಡೋ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಹೊರಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ಬ್ಯಾಕ್ಗ್ರೌಂಡ್ ನಾಯ್ಸ್ ಕೇಳಿಸ್ಬಾರ್ದು ಅಂತನ್ನೋರಿಗೆ, ಡೈರೆಕ್ಟ್ ವಾಯ್ಸ್ ಮಾಡೋ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಮೈಕು. ರಿವ್ಯೂ ಚೆನ್ನಾಗಿದೆ ಅಂತ ನಾನು ಇದನ್ನು ಬುಕ್ ಮಾಡಿದೆ. ಪರವಾಗಿಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏನು ಲಾಸ್ ಇಲ್ಲ, ವರ್ತ್ ಇದೆ. ಯೂಸ್ ಆಗುತ್ತೆ ಔಟ್ಸೈಡ್ ವ್ಲಾಗ್ ಮತ್ತು ಇಂಟರ್ವ್ಯೂ ಮಾಡಲಿಕ್ಕೆ. ತುಂಬ ಕ್ಲಾರಿಟಿ ಬೇಕು ಅಂದರೆ ಸ್ವಲ್ಪ ಕಾಸ್ಟ್ಲಿದು ಬುಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಾನು ಸೆಕೆಂಡ್ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲೇನಿದೆ ನೋಡೋಣ ಬನ್ನಿ.
ಟ್ರೈಪಾಡ್ ಫಸ್ಟ್ ಟೈಮ್ ನಾನಿದು ಟ್ರೈಪಾಡ್ನ ತೊಗೊಂಡಿರೋದು. ಇಷ್ಟು ದಿನ ಕುಕ್ಕಿಂಗ್ ಚಾನಲ್ನ ಹಾಗೆ ಸ್ಟ್ಯಾಂಡ್ ಇಟ್ಟು ಮಾಡ್ತಾಯಿದ್ದೆ. ಇದು ಲಾಂಗ್ ಮಾಡಲಿಕ್ಕೆ ಆಗಲ್ಲ, ತುಂಬ ಶಾರ್ಟ್ ಇದೆ, ಲೆಂತ್ ಇರ ಬರಲ್ಲ. ಹಾಗಾಗಿ ಇದು ಕುಕ್ಕಿಂಗ್ ಮಾಡಲಿಕ್ಕಷ್ಟೇ ಹೆಲ್ಪ್ ಆಗುತ್ತೆ. ಇದಕ್ಕೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಬ್ಯಾಗು. ಹಾಗೆ ಹ್ಯಾಂಗ್ ಮಾಡ್ಕೊಂಡು ಹೋಗ್ಬೋದು, ಬ್ಯಾಗ್ ಒಳಗಡೆ ಇಟ್ಕೊಂಡು ಹೋಗಬೇಕು, ಎಕ್ಸ್ಟ್ರಾ ಬ್ಯಾಗ್ ಬೇಕು ಅಂತ ಏನಿಲ್ಲ. ಇದೇ ಬ್ಯಾಗ್ನ ಯೂಸ್ ಮಾಡ್ಕೊಂಡು ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಬೋದು. ತುಂಬ ಚೆನ್ನಾಗಿದೆ ಬ್ಯಾಗು. ಪ್ರಾಡಕ್ಟ್ ಹೇಗಿದೆ ನೋಡೋಣ. ಲೈಟ್ ವೆಯ್ಟಾಗಿದೆ, ತುಂಬ ವೆಯ್ಟ್ ಏನಿಲ್ಲ. ಆರಾಮಾಗಿ ಬ್ಯಾಗಲ್ಲಿಟ್ಟು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಬ್ಯಾಗಲ್ಲಿ ವೆಯ್ಟ್ ಬೀಳಲ್ಲ, ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಈಸಿಯಾಗಿ ತೊಗೊಂಡು ಹೋಗ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಕಾರ್ಡ್ ಕೊಟ್ಟಿದ್ದಾರೆ ಇಲ್ಲಿ ಬಂಪರ್ ಪ್ರೈಸ್ ಅಂತ ಅಡ್ವರ್ಟೈಸ್ಮೆಂಟಿಗೆ. ಹಾಗೆ ಬ್ಯಾಕ್ ಸೈಡಲ್ಲಿ ವಾರಂಟಿ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಲೆಂತ್ ಇಲ್ಲ. ಲೆಂತ್ ಇದ್ದಿದ್ರೆ ವ್ಲಾಗ್ ವಿಡಿಯೋ ಕೂಡ ಆರಾಮಾಗಿ ಮಾಡ್ಕೊಳ್ಬೋದಾಗಿತ್ತು. ಹೈಟ್ ಇಲ್ಲದೆ ಇರೋದ್ರಿಂದ ಕುಕ್ಕಿಂಗ್ ವಿಡಿಯೋಗಷ್ಟೇ ಯೂಸ್ ಮಾಡ್ಕೊಳ್ಬೋದು. ವ್ಲಾಗ್ ವಿಡಿಯೋನು ಮಾಡ್ಕೊಳ್ಬೋದು, ಬಟ್ ಅದೇ ಸ್ಟ್ಯಾಂಡ್ ಮೇಲಿಟ್ಟು ಅಥವಾ ಸೆಲ್ಫಿ ಸ್ಟಿಕ್ ಥರ ಕೈಯಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಹಾಗೆ ಒಂದು ಕ್ಲಿಪ್ ಕೊಟ್ಟಿದ್ದಾರೆ ಮೊಬೈಲ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಇದು ಇದನ್ನು ಫಿಟ್ ಮಾಡ್ಕೊಳ್ಬೇಕು, ಸಪ್ರೇಟ್ ಕೊಟ್ಟಿದ್ದಾರೆ ಈ ರೀತಿ. ಇದು ಮೊಬೈಲ್ನ ಯಾವ ರೀತಿ ಬೇಕಾದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ಟೈಟ್ ಮಾಡ್ಕೊಳ್ಬೇಕು. ಹಾಗೆ ಲೆಂತು ಲೆಂತ್ ಇಷ್ಟೇ ಇರೋದು. ಹಾಗೆ ಟರ್ನ್ ಮಾಡಲಿಕ್ಕೆ ಇಲ್ಲಿ ಒಂದು ಹ್ಯಾಂಡ್ ಕೊಟ್ಟಿದ್ದಾರೆ. ಈ ರೀತಿ ಮೊಬೈಲ್ನ ಅಲ್ಲಿಗೆ ಸ್ಟಿಕ್ ಮಾಡಿಬಿಟ್ಟು ಇದನ್ನು ಯಾವ ಕಡೆಗೆ ಬೇಕಾದರೂ ಟರ್ನ್ ಮಾಡ್ಕೊಳ್ಬೋದು. ಎಲ್ಲ ಕಡೆಗೂ ರೊಟೇಟ್ ಆಗುತ್ತೆ. ಮೊಬೈಲ್ನ ಸ್ಟಿಕ್ ಮಾಡಿಬಿಟ್ಟು ಟೈಟು ಮತ್ತು ಲೂಸು ಮಾಡ್ಕೊಳ್ಳಿಕ್ಕೆ ಒಂದು ಚಿಕ್ಕದಾಗಿ ಲಾಕ್ ಕೊಟ್ಟಿದ್ದಾರೆ. ಹಾಗೆ ರೊಟೇಟ್ ಮಾಡಲಿಕ್ಕೆ ಒಂದು ಹ್ಯಾಂಡ್ ಕೊಟ್ಟಿದ್ದಾರೆ. ಯಾವ ಕಡೆಗೆ ಬೇಕಾದ್ರೂ ರೊಟೇಟ್ ಆಗುತ್ತೆ. ಸುತ್ತ ಕೂಡ ತಿರುಗಿಸ್ಬೋದು. ಯಾವ ಕಡೆಗೆ ಬೇಕಾದ್ರೂ ಇಟ್ಕೊಂಡು ಮೊಬೈಲ್ನ ಫ್ರಂಟ್ ಅಥವಾ ಬ್ಯಾಕ್ ವಿಡಿಯೋ ಓಪನ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಳ್ಬೋದು. ಚೆನ್ನಾಗಿದೆ. ಅದೇ ಕುಕ್ಕಿಂಗ್ ವಿಡಿಯೋ ಮಾಡಲಿಕ್ಕಷ್ಟೇ ಹೆಲ್ಪ್ ಆಗುತ್ತೆ, ಬೇರೆ ಇನ್ನೇನಕ್ಕೂ ಯೂಸ್ ಆಗಲ್ಲ. ಹಾಗೆ ಆನ್ಲೈನಲ್ಲಿ ತೊಗೊಳ್ಳೋ ಅಂಥ ಪ್ರಾಡಕ್ಟ್ಗಳು ಎಲ್ಲ ಪರ್ಫೆಕ್ಟ್ ಇರಲ್ಲ, ಡ್ಯಾಮೇಜ್ ಇರುತ್ತೆ. ಇಲ್ಲ ನಾವು ಬುಕ್ ಮಾಡಿರೋದೇ ಒಂದು, ಅವ್ರು ಕಳಿಸೋದೇ ಒಂದು ಇರುತ್ತೆ, ಇಲ್ಲ ಕ್ವಾಲಿಟಿ ಇರಲ್ಲ, ಆ ರೀತಿ ಇರುತ್ತೆ. ಹಾಗಾಗಿ ನೋಡಿ ತೊಗೊಳ್ಳೋದು ಒಳ್ಳೆಯದು. ಸುಮ್ಮನೆ ತೊಗೊಂಡು ದುಡ್ಡು ಹಾಳು ಮಾಡ್ಕೊಳ್ಳೋಕ್ಕಿಂತ ಯೋಚನೆ ಮಾಡಿ ನೋಡಿ ತಿಳಿದು ತೊಗೊಂಡ್ರೆ ಬೆಟರ್ ಇರುತ್ತೆ. ಈಗ ನಾನು ತೊಗೊಂಡಿರೋ ಅಂಥ ಪ್ರಾಡಕ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿದೆ ಅನ್ನೋ ಥರ ಏನಿಲ್ಲ, ಓಕೆ ಪರವಾಗಿಲ್ಲ, ಯೂಸ್ ಮಾಡ್ಬೋದು. ಹಾಗೆ ಫುಲ್ ವೀಡಿಯೋನ ವಾಚ್ ಮಾಡಿದ್ದಕ್ಕೆ thank you.